ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ.
Hi friends, Honnavar lifestyle YouTube channel ನೋಡ್ತಾ ಇರುವಂಥ ಪ್ರತಿಯೊಬ್ಬ ವ್ಯೂವರ್ಸ್ಗೂ ಇವತ್ತಿನ ವ್ಲೋಗ್ಗೆ ನಿಮ್ಮ ಚೈತ್ರ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾನಕ್ಕಿ ಸುವರ್ಣ ಮಹೋತ್ಸವದ ಸಮಾರಂಭವನ್ನು ಇವತ್ತಿನ ದಿನ ಇಲ್ಲಿ ಆಚರಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಇಲ್ಲಿ ಬಂದಿದ್ದೇವೆ. ಹೊನ್ನಾವರ ತಾಲೂಕಿನ ಸಾಲ್ಕೋಡು ಗ್ರಾಮದಲ್ಲಿ ಬರುವಂತಹ ಪುಟ್ಟ ಊರು ಕಾನಕ್ಕಿ.
ಇಂದು ನಂದೊಂದು ಕವನ.
ಹಾ, ಹೇಳೆ.
ಪ್ರತಿದಿನ ಉಣ್ಣಲು ಬೇಕು ಅಕ್ಕಿ.
ವಾ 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 ವಾ.
ಇವತ್ತು ನಾನು ಬಂದಿದ್ದೀನಿ ನೆಂಟರ ಮನೆ ಕಾನಕ್ಕಿ.
ವಾ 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 ವಾ.
ಹೇಗಿದೆ ಕವನ?
ನಿನ್ ಥರನೇ ಮಸ್ತ್ ಇತ್ತು.
Thank you. ಇಲ್ಲಿ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ತಾ ಇದ್ದಾರೆ. ಹಾಗೇನೆ ಇವರು ಕೂಡ ನನ್ನ ಸಬ್ಸ್ಕ್ರೈಬರ್ಸ್. ಹಾಯ್ ಮಾಡಿ. Hi, thank you.
ಪಾಟಿ ಚೀಲ ಹಿಡಿ, ಶಾಲೆ ಕಡೆ ನಡೆ. ನಾನು ಬರ್ತಿದ್ದಾನೆ.
ತುಂಬಿದ ಸ್ವಾಗತ ನಿಮಗೆ, ಮನವ ತುಂಬಿದ ಸ್ವಾಗತ ನಿಮಗೆ. ಇಂದಿನ ಈ ಸಭೆ ಬಯಸಿದೆ ನಿಮ್ಮನು, ಇಂದಿನ ಈ ಸಭೆ ಬಯಸಿದೆ ನಿಮ್ಮನು. ಆಲಿಸಿ ಪ್ರೀತಿಸಿ ಚೆಲುವಿನ ಸೊಬಗನು, ಆಲಿಸಿ ಪ್ರೀತಿಸಿ ಚೆಲುವಿನ ಸೊಬಗನು. ಮನವ ತುಂಬಿದ ಸ್ವಾಗತ ನಿಮಗೆ, ಮನವ ತುಂಬಿದ ಸ್ವಾಗತ ನಿಮಗೆ. ಬಂದಿರಿ ಹರಸಿರಿ ಸಾಧನೆಗೆಂದು, ಬಂದಿರಿ ಹರಸಿರಿ ಸಾಧನೆಗೆಂದು.
ಹೊಸದಾಗಿ ಕಟ್ಟಿರುವಂಥ ಧ್ವಜಸ್ತಂಭದ ಉದ್ಘಾಟನೆ ಕೂಡ ಇವತ್ತಿನ ದಿನನೇ ಉಂಟು. ಹಾಗೇನೆ ಗೆಸ್ಟಿಗೆಲ್ಲ ವೇಟ್ ಮಾಡ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಧ್ವಜಸ್ತಂಭ. ಹಾಗೇನೆ ನೋಡಿ ಗೆಸ್ಟೆಲ್ಲ ವೇಟ್ ಮಾಡ್ತಾ ಇದ್ದಾರೆ ಅಲ್ಲೆಲ್ಲ.
ಎಲ್ಲರನ್ನ ವೇದಿಕೆಯ ಎದುರುಗಡೆ ಆಹ್ವಾನಿಸಲಾಗ್ತಾ ಇದೆ.
ಹರ್ಷದಿ ಲಾಲಿಸು ನಮ್ಮಯ ಮೊರೆಯ, ನಿರುತದಿ ಕಾಯೋ ಪಾರ್ವತಿ ತನಯ. ಭವಬಂಧನದೊಳು ಸಿಲುಕಿದೆ ನಮ್ಮ ಮಾತೆ. ಜಯ ಸುಂದರ ನದಿವನಗಳ ನಾಡೆ, ಜಯ ಹೇರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ, ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ.
ದೀಪಾವಳಿಯ ಹಡಗುಗಳೇ ಇದರಲ್ಲಿ ಮುಳುಗಿ ಕರಗಿರುವಾಗ ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಆದರೂ ಹಣತೆ ಹಚ್ಚುತ್ತೇವೆ ನಾವು, ಕತ್ತಲೆಯನ್ನು ದಾಟುತ್ತೇವೆಂಬ ಭ್ರಮೆಯಿಂದ ಅಲ್ಲ. ಇರುವಷ್ಟು ಹೊತ್ತು ನಿಮ್ಮ ಮುಖ ನಾವು, ನಮ್ಮ ಮುಖ ನೀವು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ಮತ್ತೆ ನೀವು ಯಾರೋ, ಮತ್ತೆ ನಾವು ಯಾರೋ.
ಮನೆಯಲ್ಲಿ ಹಣತೆಗೆ ಸ್ವಲ್ಪ ಜಾಗ ಕೊಡಿ, ಮನೆಯೆಲ್ಲ ಬೆಳಕು, ಮನದಲ್ಲಿ ಅವರಿಗೆ ಸ್ವಲ್ಪ ದಾರಿ ಕೊಡಿ, ಆನಂದಮಯ ಈ ಬದುಕು. ಈ ವಿದ್ಯಾಮಂದಿರ ಕಳೆದ
ಹೂವಾಗಿ ಅರಳುವುದು ಬಾಲಕರ ಗ್ರಂಥ, ಎಂದಿಗೂ ಬೇಕಿಲ್ಲ ಕೃತಕ ಶೃಂಗಾರ. ತೊದಲು ನುಡಿ ಮಿನುಗುವುದು ಆಗಿ ಬಂಗಾರ, ತೊದಲು ನುಡಿ ಮಿನುಗುವುದು ಆಗಿ ಬಂಗಾರ.
ಹೊಂಗಿರಣ ಹಸ್ತಪತ್ರಿಕೆ ಬಿಡುಗಡೆಗೊಳಿಸಿರುವಂತಹ ಸನ್ಮಾನ್ಯ GS Naik ಅವರಿಗೆ ಮತ್ತು ಶ್ಯಾಮಲಾ ನಾಯ್ಕ್
ಅದು ಅಕ್ಷರ ಸೂರ್ಯನ ಅರುಣೋದಯ. ನಮ್ಮೊಳಗಿನ ಅರಿವಿನ ಭೂಮಿಕೆಗೆ ಹೊಸ ಅಲಗು, ಹೊಸ ಹರೆಯ, ಹೊಸ ಹುರುಪು ತಂದಿತ್ತ ನವಜ್ಞಾನೋದಯದ ಪವಿತ್ರಗಳಿಗೆ. ನೂರಾರು ಜನ ಕಲಿತು ಕಲೆತು ಕುಳಿತು ಕುಣಿದಾಡಿದ ನೆನಪುಗಳಿಗಿಂದು ಧನ್ಯತಾಭಾವ ಅರ್ಪಿಸುವ ಸುಂದರ ಕ್ಷಣ. ಪ್ರಜ್ಞಾವಂತರ ನೆಲೆಯಾದ
ಗುರುಗಳನ್ನ ಗೌರವಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಹೊಸ ಮೆರುಗನ್ನ ಈ ವೇದಿಕೆ ಕಂಡುಕೊಂಡಿದೆ. ನಿಮ್ಗೆಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಈಗ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಿಮ್ಮನ್ನ ಅಭಿನಂದಿಸಿದ್ದೇವೆ. ಅವರಿಂದ ಅಭಿನಂದಿಸಿರುವಂತಹ ಎಲ್ಲ ಮುಖ್ಯ ಅಭ್ಯಾಗತರಿಗೆ ತುಂಬು ಹೃದಯದ ಅಭಿವಂದನೆಗಳನ್ನ, ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ.
ಈ ಶಾಲೆಗೆ ತಮ್ಮದೇ ಆದಂತಹ ಸಹಕಾರವನ್ನು ನೀಡಿದ
ಈ ಶಾಲೆಯ ಅಭಿವೃದ್ಧಿಗೆ ತಮ್ಮದೇ ಆದ ವೈಶಿಷ್ಟ್ಯಪೂರ್ಣವಾದ
ಜವಾಬ್ದಾರಿ. ಒಂದು ಕಾರ್ಯಕ್ರಮದ ಯಶಸ್ಸಿನಲ್ಲಿ ಊಟೋಪಚಾರ ಎಷ್ಟು ಮಹತ್ವವನ್ನು ವಹಿಸ್ತದೆ ಅನ್ನುವುದು ನಮ್ಮೆಲ್ಲರಿಗೂ ಕೂಡ ಗೊತ್ತು. ಅದಕ್ಕೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹಗುರಗೊಳಿಸಿದಂತವರು ಅಭಿಮಾನ ಶ್ರೀಯುತ ಸುಧೀಶ್ ನಾಯ್ಕರವರ ಕೊರಳು ಇರಲೇಬೇಕು ಅನ್ನುವಷ್ಟರ ಮಟ್ಟಿಗೆ ಅವರು ಬಹುಬೇಗ
ಹೃದಯದಿಂದ ಅಭಿನಂದಿಸ್ತಾ ಇದ್ದೇವೆ, ಅಭಿವಂದಿಸ್ತಾ ಇದ್ದೇವೆ.
ಧನ್ಯವಾದಗಳು. ಹಾಗೇನೆ ಇನ್ನೊಂದು ಸನ್ಮಾನವನ್ನು ಕೃತಜ್ಞತಾಪೂರ್ವಕವಾದ ನಮನಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ.
ದೇಶಭಕ್ತಿ ಗೀತೆ ತೃತೀಯ, ಭಾಷಣ ತೃತೀಯ, ಭಕ್ತಿಗೀತೆ ತೃತೀಯ, ಸಂಗೀತ ಕುರ್ಚಿ ತೃತೀಯ, ರಸಪ್ರಶ್ನೆ ದ್ವಿತೀಯ, ಪ್ರಬಂಧ ತೃತೀಯ. ಪೂಜಾ ಕೃಷ್ಣನಾಯ್ಕ್, ಭಕ್ತಿಗೀತೆ ದ್ವಿತೀಯ, ದೇಶಭಕ್ತಿ ಗೀತೆ ದ್ವಿತೀಯ, ಚಿತ್ರಕಲೆ ತೃತೀಯ, ಸ್ಮರಣಶಕ್ತಿ ತೃತೀಯ. ಭೂಮಿಕಾ ರಾಮ ಮರಾಠಿ, ಸಂಗೀತ ಕುರ್ಚಿ ದ್ವಿತೀಯ, ಚಿತ್ರಕಲೆ ಪ್ರಥಮ.
ಖಂಡಿತವಾಗಿ ದೊಡ್ಡ ಸಾಹಸವೇನೂ ಅಲ್ಲ. ಶ್ರೀಯುತ ಗೋವಿಂದ್ ಬಾಬು ಪೂಜಾರಿ ಅವರು ಮತ್ತು ಸೂರಜ್ ನಾಯ್ಕ್ ಸೋನಿ ಅವರು ಈ ನೂತನ ಪೂರ್ವ ವಿದ್ಯಾರ್ಥಿ ಬಳಗವನ್ನ ಈ ದಿನ ಅನಾವರಣ ಮಾಡ್ತಾ ಇದ್ದಾರೆ. ಇವರೆಲ್ಲರ ಸಹಕಾರದಿಂದ ಪೂರ್ವ ವಿದ್ಯಾರ್ಥಿ ಬಳಗ ಇನ್ನಷ್ಟು ಕ್ರಿಯಾಶೀಲವಾಗಿ ಕರ್ತವ್ಯವನ್ನು ನಿರ್ವಹಿಸಲಿ ಮತ್ತು ಶಾಲೆಯ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಕೊಡುಗೆಗಳನ್ನು ನಿರಂತರವಾಗಿ ನೀಡಲಿ ಎಂದು ಹಾರೈಸ್ತೇವೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಪೂರ್ವ ವಿದ್ಯಾರ್ಥಿ ಬಳಗವನ್ನು ನಾವೆಲ್ಲ ಅಭಿನಂದಿಸೋಣ. ಈ ಪೂರ್ವ ವಿದ್ಯಾರ್ಥಿಗಳು ಒಟ್ಟಾಗಿ ಈ ಶಾಲೆಯ ತೇರನ್ನ ಸದಾ ಮುಂದೆ.
ವಿದ್ಯಾರ್ಥಿಗಳಿಗೆ ಮುಂದೆ ಹೋಗುವಂತ ಅವಕಾಶಗಳಿದೆ. ಆದ್ರೆ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಮಾತ್ರ ಕಡಿಮೆ ಆಗ್ತಾ ಇದೆ. ಇದು ನಾವೆಲ್ಲರೂ ಕೂತಿ ಚಿಂತನೆ ಮಾಡ್ಬೇಕಾದದ್ದು ಬಹಳಷ್ಟಿದೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ನಿಮ್ಮೂರಲ್ಲೇ ನಿಮ್ಮ ಮಕ್ಕಳು ಕಲ್ತ್ರೆ ಅವ್ರು ಏನ್ ಮಾಡ್ತಿದಾರಂತೂ ನಿಮ್ಗೆ ಗೊತ್ತಾಗ್ತದೆ. ನೀವು ಸಂಪರ್ಕದಲ್ಲಿರ್ತೀರಿ, ನಿಮ್ಮ ಅಲ್ಲಿಯ ಶಿಕ್ಷಕರ ಹತ್ರ ಸಂಪರ್ಕದಲ್ಲಿರ್ತೀರಿ, ಅವ್ರನ್ನ ವಿಶ್ವಾಸಕ್ಕೆ ತಗೊಂತೀರಿ. ಆ ಶಿಕ್ಷಕರು ಏನ್ ಮಾಡ್ತಾರ ಅಂತ ನೀವು ನೋಡ್ತಾ ಇರ್ತೀರಿ, ನಿಮ್ಮನೆ ಮಕ್ಳು ಏನ್ ಮಾಡ್ತಾರ ಅಂತ ನಿಮ್ಗೆ ಗೊತ್ತಾಗ್ತದೆ. ನೀವೆಲ್ಲೋ ದೂರದಲ್ಲಿ ನಿಮ್ಮ ಮಕ್ಳನ್ನ ಕಳಿಸ್ಬಿಟ್ರೆ ಅಷ್ಟು ಈಸಿಯಾಗಿ ಅವ್ರ ಬೆಳವಣಿಗೆ ಆಗ್ತದೆ ಅಂತ ನನ್ಗೇನ್ ಅನ್ಸೋದಿಲ್ಲ, ಗೊತ್ತಿಲ್ಲ. ಅದು ವಿಮರ್ಶೆ ಮಾಡಿ ಅದು ತೀರ್ಮಾನ ತಕ್ಕಬೇಕಾದವರು ನೀವುಗಳು. ಆದ್ರೆ ಅಷ್ಟು ಸುಲಭ ಅಲ್ಲ ಅನ್ಸ್ತದೆ. ಅದು ನೋಡಿ, ಕಾನಕ್ಕಿಯಿಂದ ಹೊನ್ನಾವರ್ಗೆ ಹೋಗ್ಬೇಕು ಅಂದ್ರೆ ಕನಿಷ್ಠ ಒಂದು 8-10 ಕಿಲೋಮೀಟರ್, 10-15 ಕಿಲೋಮೀಟರ್ ಹೋಗಿ ಟ್ರಾವೆಲ್ ಮಾಡಿ ಬೆಳಿಗ್ಗೆ ಅವ್ರು 7 ಗಂಟೆಗೆ ಇಲ್ಲಿಂದ ಎದ್ದು ಹೋಗ್ಬೇಕು, ಸಂಜೆ ಬರೋ ತನಕ 5:30 ಆಗ್ತದೆ. ಆ ಮಕ್ಕಳದ ಆರೋಗ್ಯದ್ದೇನು, ಅದ್ರ ಬಗ್ಗೆ ಎಷ್ಟು ನಾವು ಗಮನ ಹರಿಸ್ತೀವಿ ಗೊತ್ತಾಗೋದಿಲ್ಲ. ಬರೋದ್ರೊಳಗೆ ಸುಸ್ತಾಗ್ತದೆ, ಮಲ್ಕಂತಾರೆ. ಇದೆಲ್ಲದ್ರ ಮಧ್ಯ ಆ ಮಗುವಿಗೆ ಎಷ್ಟು ಒತ್ತಡ ಬೀಳ್ತದೆ.
ಕಾನಕ್ಕಿ ಗ್ರಾಮದ ನಿಮಗೆಲ್ಲರಿಗೂ ನಾನು ಮಾಡುವ ವಂದನೆಗಳು. ಇವತ್ತು ನಿಮ್ಮ ಶಾಲೆಯ ಸುವರ್ಣೋತ್ಸವ.
ಆ್ಯಕ್ಚುಲಿ ನನಗೆ ಜಾಸ್ತಿ ಇಷ್ಟ ಆಗೋದಂದರೆ ಒಂದು ಸಣ್ಣ ಹಳ್ಳಿಯಲ್ಲಿ ಹೋಗಿ ಯಾವ್ದಾದ್ರು ಪ್ರೋಗ್ರಾಮ್ ಅಟೆಂಡ್ ಮಾಡೋದಂದ್ರೆ ತುಂಬ ಖುಷಿ ಆಗುತ್ತೆ. ಅಥವಾ ಸಣ್ಣ ಹಳ್ಳಿಯಲ್ಲಿರುವಂಥ ಒಂದು ಶಾಲೆಗೆ ಪ್ರೋಗ್ರಾಮಿಗೆ ಕರೆದ್ರೆ ತುಂಬ ಖುಷಿ ಆಗುತ್ತೆ.
ರಾಜ್ಯದ ಕಠೋರ ಕ್ರಾಂತಿಕಾರಿ, ಹೃದಯ ರಾಜ್ಯದ ಚಿರಂತನ ವಿಜಯ ಬೇರಿ. ಪ್ರತಿ ಸಲ ಚುನಾವಣೆ ಬಂದಾಗ ಗೋವಿಂದ ಬಾಬು ಪೂಜಾರಿ ಅವರ ಹೆಸರು ಕೂಡ ಮುನ್ನೆಲೆಗೆ ಬರುತ್ತದೆ. ಮತ್ತೊಂದು ಚುನಾವಣೆ ಬಂದಾಗ ಅವರಿಗೆ ಟಿಕೆಟ್ ಸಿಕ್ಕಿ ಅವರು ಆ ಭಾಗದ ಶಾಸಕರಾಗಿ ಮತ್ತೊಮ್ಮೆ ಈ ಭಾಗಕ್ಕೆ ಬರುವಂತಾಗಲಿ ಅಂತೇಳಿ ಹರಿಹರೇಶ್ವರನಲ್ಲಿ ಪ್ರಾರ್ಥಿಸ್ತಾ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತ ಗೋವಿಂದ ಬಾಬು ಪೂಜಾರಿ ಅವರಿಗೆ ತನ್ನ ಭಾಗದ ಎಲ್ಲರನ್ನ ಸಮಾನ ಮನಸ್ಕರನ್ನ ಒಂದುಗೂಡಿಸಿಕೊಂಡು ಒಂದು ಹೊಸ ಚಿಂತನೆಯನ್ನ ಮಾಡತಕ್ಕಂಥ ಹಂಬಲದಲ್ಲಿದ್ದಾರೆ. ಅವರ ಹಂಬಲಕ್ಕೆ ನಾವೆಲ್ಲರೂ ಬೆಂಬಲವಾಗಿ ನಿಂತ್ರೆ ಖಂಡಿತವಾಗಿ ಅದು ಸಾಧ್ಯವೇನೂ ಅಲ್ಲ, ಅಸಾಧ್ಯವೇನೂ ಅಲ್ಲ. ಅಂತಹ ಸಾಧ್ಯತೆಗಳ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ವಿಚಾರ ಮಾಡೋಣ ಅಂತ ಹೇಳ್ತಾ ಶಿವಾನಂದ ಮರಾಠಿ ಅವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಕುಣಿತಿದ್ರೆ ದೊಡ್ಡಣ್ಣೂರು ಹೊತ್ತುಕೊಂಡು ಮೈ, ಕುಣಿತಿದ್ರೆ ದೊಡ್ಡಣ್ಣೂರು ಹೊತ್ತುಕೊಂಡು ಮೈ.
ನೋಡ ಬನ್ನಿರಿ, ನೋಡ ಬನ್ನಿರಿ, ನೋಡ ಬನ್ನಿರಿ, ಬನ್ನಿರಿ, ಬನ್ನಿರಿ. ನೋಡ ಬನ್ನಿರಿ, ಬನ್ನಿ, ನೋಡ ಬನ್ನಿರಿ, ನೋಡ ಬನ್ನಿರಿ.
ಅಪ್ಪ ಗದರು ಮೀಸೆ ಕಾರ ಮನಸ್ಸೇ ಕೋಮಲ, ನಿನ್ನ ಲೋಕಣ ಯಾರಿಲ್ಲ. ಅಪ್ಪ I love you ಅಪ್ಪ, ಅಪ್ಪ I love you ಅಪ್ಪ. ಬೆರಳನು ಹಿಡಿದರೆ ವಿಶ್ವಾಸವು ಬೆಳೆಯುವುದು, ಹೆಗಲಲ್ಲಿ ಕುಳಿತರೆ ಕುತೂಹಲ ತಣಿಯುವುದು. ನಾನು ಓದೋ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ, ನಿನ್ನ ಹಾಗೆ ಯಾಕೆ ಯಾರಿಲ್ಲ? ನೀನು ಇರುವ ದಾರಿಯಲ್ಲಿ ಯಾರೊಂದಿಗೂ ನಾ ಸೋಲಲ್ಲ, ನಿನ್ನ ಪ್ರೀತಿ ಮುಂದೆ ಏನಿಲ್ಲ. ಅಪ್ಪ I love you ಅಪ್ಪ, ಅಪ್ಪ I love you ಅಪ್ಪ.
ठुमक ठुमक जब हिट छे तू पहाड़ी बाटोमा, छम छमा पायल घुंघरू बदन कर तू कमा, लाल कर कंगना हाथ में चूड़ी छन हरा, लाल कर कंगना हाथ में चूड़ी छन हरा।
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಹರ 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 ಹರನೇ, ಶಿವ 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 ಶಿವನೇ, ಹರ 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 ಹರನೇ. ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಕ ನಮರುವಾಗ್ಯಾವ. ನಾ ಹೂವು ಹಣ್ಣು ತಂದೆ, ನೀ ಕಣ್ಣೀರ ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ. ನೀನು ನಗಬೋದ, ನಾನಾಗಿ ಅಳಬೋದ.
मेरी राहों में फूलों का रास्ता है मेरे सामने।
ಲಂಗಾದವನಾಗ.
నీ కలలకి చేసా, నీకోసం వయసు వాకిలి కాసా, నా అసలు పోగేసా.
ನನ್ನೇ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋರ್ಯಾರೋ? ಇದೇನೋ ನಿನ್ನ ನೋಟ, ಇದೇನಾ ಪ್ರೀತಿಯ ಅದೆಲ್ಲಿ ಅಂತ ನಾನು ನಿನ್ನ ಹೇಗೆ ಹುಡುಕಲಿ?
ಸತ್ಯವೆಂಬ ನೀರಿನ ಜೊತೆ ನಿತ್ಯ ಮಾನವರು ಮೊಸಳೆಯಂತೆ ಈಜುತ್ತಿದ್ದಾರೆ. ಈ ಊರ ಬಗಟ್ಟ ದರಿದ್ರ ಬಡ ಭಿಕಾರಿಗಳು. ಇಲ್ಲಿ ನನ್ನದೇ ಆದ ನ್ಯಾಯ, ನನ್ನದೇ ಆದ ನೀತಿ, ನನ್ನ ಮಾತೇ ವೇದವಾಕ್ಯ. ಈ ಊರ ಬಡ ಭಿಕಾರಿಗಳಿಗೆ ಈ ಶ್ರೀಕಾಂತ್ ಗೌಡ ಕಾಲಿನಿಂದ ತೂರಿದ ಕೆಲಸನ ತಲೆ ಮೇಲೆ ಹೊತ್ತು ಮಾಡ್ತಾರೆ ಕಟ್ಟ ದರಿದ್ರ ಬಡ ಭಿಕಾರಿಗಳು. ಶ್ರೀಕಾಂತ್ ಗೌಡ ಬಡವರ ಬಾಳಿಗೆ ಮೋಸದ ಬಲ ಬೀಸಿ ಬಯಸಿದ ಬಾಲೆಯರ ಜೊತೆ ಸರಸವಾಡಿ ಮೋಸಗೊಳಿಸುವೆಯ ಮಗನೇ? ಅದೆಷ್ಟು ದಿನ ಅನ್ಯಾಯದ ಅಟ್ಟಹಾಸದಿಂದ ಮೆರೆದಾಡ್ತೀಯ ಮೆರೆದಾಡು. ಒಂದಲ್ಲ ಒಂದಲ್ಲ ಒಂದು ದಿನ ಸತ್ಯ, ನ್ಯಾಯ, ನೀತಿ, ಧರ್ಮ ಎನ್ನ ಹೆಸರಿನಿಂದ ನಿನ್ನನ್ನು ಚಿತ್ರ ಚಿತ್ರವಾಗಿ ತುಂಡರಿಸ್ತಾ ಇದ್ರೆ ನಾನು ವೀರನೇ ಅಲ್ಲ, ವೀರನೇ ಅಲ್ಲ, ವೀರನೇ ಅಲ್ಲ. ಬರ್ತದೆ, ನೀನು ಎಲ್ಲೇ ಅಡುಗೆ ಕೂತರು ಸರಿ, ನನ್ನಿಂದ.
कमावर जायना ओसीर जायना गोत गई रिक्शा वाला गवा के मुझे गोत गई रिक्शा वाला, गोत गई रिक्शा वाला गवा के मुझे गोत गई रिक्शा।
ಓ ಚಿನ್ನ ಚಿನ್ನ, ಕರುನಾಡ ಚಿನ್ನ, ಓ ಚಿನ್ನ ಚಿನ್ನ, ನನ್ನೊಲುಮೆ ಚಿನ್ನ.